ನೋಡಿ ಸ್ನೇಹಿತರೆ, ಇದು ನಲವತ್ತು ದಿನದ ಒಂದು ಬೆಳೆ ಸೌತೆ ಗಿಡ, ನಾಟಿ ಸೌತೆ. ಈ ರೀತಿ ಬೆಳೆ ಮಾಡಿ ನೀವು ತಿಂಗಳ ಡೈಲಿ ಅರ್ನಿಂಗ್ ಮಾಡ್ಬೋದು.
ಮೂವತ್ತು ದಿವಸ ಆದಮೇಲೆ.
ನಲವತ್ತು ದಿನ ಆದಮೇಲೆ ಇದು ಬೆಳೆ ಬರುತ್ತೆ. ಈ ಥರ ಒಂದು ಕಮ್ಮ ಪೋಲ್ಗಳನ್ನಿಟ್ಟು ಅದಕ್ಕೆ ದಾರ ಹಾಕಿ ಬಳ್ಳಿನ ಮೇಲೆ ಕಟ್ಟಿ ಈ ಥರ ಸೌತೆ ಗಿಡ ಮಾಡೋದ್ರಿಂದ ಸೌತೆ ಚೆನ್ನಾಗಿ ಇಳುವರಿ ಬರುತ್ತೆ. ಈಗ ಮಾಡಬೇಕು ಸೌತೆ ಗಿಡನ. ಮಾಮೂಲಿ ಕೆಲವರೆಲ್ಲ ಸೌತೆ ಗಿಡನ ಏನು ಮಾಡ್ತಾರೆ ಅಂದರೆ ಬೀಜ ಚೆಲ್ಬಿಟ್ಟು ನೆಲದಲ್ಲೇ ಬೆಳೆಯಂಗೆ ಮಾಡ್ತಿದ್ರು ಮೊದಲೆಲ್ಲ ಅಲ್ವಾ? ಈಗೆಲ್ಲ ಸೌತೆ ಗಿಡನ ಈ ಥರ ಬಳ್ಳಿ ಕಟ್ಟಿ ಹಿಂಗೆ ಮಾಡ್ತಾಯಿದ್ದಾರೆ,
ಹಾಗಾಗಿ ಜಾಸ್ತಿ ದಿವಸ
ಬರುತ್ತೆ.
ಗಿಡ ಹಾಳಾಗಲ್ಲ.
ಹ್ಞೂ ತೋಟದ ತೋಟ ತೋಟದ ರೀತಿಯೂ ಇಂಪ್ರೂವ್ ಆಗ್ತಾಯಿರುತ್ತೆ. ಹಾಗೇನೆ ಸೌತೆ ಗಿಡನೂ ಬರ್ತಾಯಿರುತ್ತೆ. ಒಂಥರ ಇದು ಮಂತ್ಲಿ ಇನ್ಕಮು. ಈಗ ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಹೋದರೆ ಪೇಮೆಂಟ್ ಅಂತ ಇರುತ್ತಲ್ಲ, ಆ ಥರ ಇದು ಒಂಥರ ಮಂತ್ಲಿ ಇನ್ಕಮ್ಮು. ಇವೆಲ್ಲ ನಲ್ವತ್ತು ನಲ್ವತ್ತೈದು ದಿನಕ್ಕೆ ಬೆಳೆ ಪ್ರಾರಂಭ ಆಗಿಬಿಡ್ತವೆ. ನೀವು ತೋಟದ ಜಮೀನು ಕೆಲಸನೂ ಮಾಡ್ಕೊಂಡು ಹಾಗೇನೆ ಈ ಥರ ನಲ್ವತ್ತು ದಿನಕ್ಕೆ ಬರೋಂಥ ತರಕಾರಿಗಳನ್ನು ಬೆಳ್ಕೊಂಡ್ರೆ ನಿಮಗೆ ಒಂದು ಇನ್ಕಮ್ ಬರುತ್ತೆ. ನೋಡ್ಬೋದು. ಹಾಗೆ ನೋಡಿ, ಬಾಳೆ ಎಲ್ಲ ಮಾಡಿದ್ದಾರೆ. ಸ್ನೇಹಿತರೆ, ಇವರು ಶಿಕ್ಷಕರು, ಶಿಕ್ಷಕರ ವೃತ್ತಿ ಮಾಡ್ಕೊಂಡೇ ಇದನ್ನು ಮಾಡ್ತಾಯಿದ್ದಾರೆ.
ನಿವೃತ್ತಿ ಹೊಂದಿ
ನಿವೃತ್ತಿ ಈಗ ನಿವೃತ್ತಿ ಆಯ್ತಲ್ಲ, ಹಾಂ ನಿವೃತ್ತಿ ಆಗಿದೆ. ಮನ್ ನಿವೃತ್ತಿ ಆದಮೇಲೆ ಇವರು ಅವರು ಒಂದು ಕೃಷಿಗೆ ಇದನ್ನು ಅವಲಂಬಿಸ್ಕೊಂಡಿದ್ದಾರೆ. ನಿವೃತ್ತಿ ಪೆನ್ಷನ್ ಇಲ್ಲ, ಹಂಗಾಗಿ ಅವರು ಈಗ ಆ ಪೆನ್ಷನ್ಗೆ ಆದಾಯ ಮೂಲ ಹುಡುಕೊಂತಾ ಇದ್ದಾರೆ. ಇವರು ಮೊದಲು ತಿಂಗಳಾದರೆ ಸಂಬಳ ಪೇಮೆಂಟ್ ಬರ್ತಾಯಿತ್ತು, ಈಗ ಲಕ್ಷ ಪೇಮೆಂಟ್ ಬರ್ತಾಯಿದ್ದ ಮನುಷ್ಯಂಗೆ ಈಗ ಪೇಮೆಂಟ್ ಇಲ್ದಂಗೆ ಆದಾಗ ಅವರು ತಮ್ಮ ಇರೋ ಜಮೀನಲ್ಲೇ ಒಂದು ಆದಾಯ ಕಾಣಬೇಕು ಅಂತ ಹೇಳಿ ಭೂಮಿ ತಾಯಿ ನಂಬಿ ಬರ್ತಾಯಿದ್ದಾರೆ.
ಲಕ್ಷ ರೂಪಾಯಿ ಪ್ರಯತ್ನ ಪಡ್ತಾರೆ. ಆದರೆ ಒಂದೊಂದು ಸರಿ ಬೆಲೆ ಇರಲ್ಲ.
ಹಾಂ, ಹೇಳಿ ಹೇಳಿ ನಿಮ್ಮ ಅಭಿಪ್ರಾಯ ಹೇಳಿ. ಇದು ಇದನ್ನು ಈಗ ಕೆಲವರು ಯುವಕರೆಲ್ಲ ಬೆಂಗಳೂರು ಸೇರ್ಕೊಂಡ್ಬಿಟ್ಟಿದ್ದಾರೆ, ಅಂಥವ್ರಿಗೆ ನಿಮ್ಮ ಮಾಹಿತಿ, ನಿಮ್ಮ ಒಂದು ಒಂದು ಇನ್ಫಾರ್ಮೇಷನ್ ಕೊಡಿ.
ಏನು ಅಂದರೆ ಇವತ್ತು ಬೆಂಗಳೂರಿಗೆ ಹೋಗ್ತಾ ಇರೋ ಕಾರಣ ಬೆಳೆ ಬರುತ್ತೆ, ಸರಿಯಾದ ಸಮಯಕ್ಕೆ ಬೆಲೆ ಸಿಗಲ್ಲ, ಅದಕ್ಕೆ ರೋಗ ಬರುತ್ತೆ. ಆ ರೋಗ ಕಂಟ್ರೋಲ್ ಮಾಡೋಕ್ಕೆ ಸ್ಪ್ರೇ ಕೊಡಬೇಕಾಗತ್ತೆ, ಗೊಬ್ಬರ ಹಾಕ್ಬೇಕಾಗತ್ತೆ, ನೀರು ಇವೆಲ್ಲದನ್ನು ನೋಡ್ಕೊಂಡು ಇವತ್ತೇನು ಮಾಡ್ತಾಯಿದ್ದಾನೆ ಅಂದರೆ ಯುವಕರು ಎಲ್ಲ ಬೇರೆ ಇಲ್ಲ.
ಓಕೆ. ಹಾಂ
ಇದನ್ನು ಸರಿಯಾದ ರೀತಿ ಔಷಧಿ, ಗೊಬ್ಬರ, ನೀರು ಕಾಲಕ್ಕೆ ತಕ್ಕಂತೆ ಇವನ್ನೆಲ್ಲ ಕೊಡ್ತಾ ಹೋದರೆ ಆದಷ್ಟು ಬೆಳೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ದುಡಿಲಿಕ್ಕೆ ಅವಕಾಶ ಇರುತ್ತೆ, ದುಡಿಬೋದು.
ಹ್ಞೂ
ಅಂದರೆ ನಮ್ಮ ಪ್ರಯತ್ನ ಮುಖ್ಯ. ನಾವು ಪ್ರಯತ್ನ ಪಡದೆ ಯಾವುದು ಸಿಗಲ್ಲ. ಏಕೆಂದರೆ ಯಾವುದೇ ಕೆಲಸ ಆಗಲಿ ನಾವು ಅದ್ರ ಮೇಲೆ ಗಮನ ಇರಬೇಕು, ಅದನ್ನೇ ಯಾವಾಗಲೂ ವೃತ್ತಿಯಾಗಿ ಕಾಪಾಡ್ಕೊತ ಇರಬೇಕು. ಅದು ಏನಾಗುತ್ತಪ್ಪ ಅಂದ್ರೆ ಅದು ನಮಗೆ ಒಂದು ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ಅದು ಬಿಟ್ಟು ನಾವು ಸುಮ್ಮನೆ ಆ ಕಡೆ ಈ ಕಡೆ. ಈಗ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳು, ಮೇ ತಿಂಗಳು ಒಂದರಲ್ಲಿ ನಾನು ರಿಟೈರ್ಡ್ ಆದೆ, ನಿವೃತ್ತಿ ಹೊಂದಿದ್ದೀನಿ. ಆ ನಿವೃತ್ತಿ ಹೊಂದಿದ ನಂತರ ಜೀವನಕ್ಕೆ ಹೆಂಗಪ್ಪ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಆಗ ನಮ್ಮದು ಸ್ವಲ್ಪ ಜಮೀನಿತ್ತು. ಆ ಜಮೀನಿನಲ್ಲಿ ಈಗ ಈ ಬೆಳೆ ಬೆಳೀಲಿಕ್ಕೆ ಪ್ರಯತ್ನ ಪಟ್ಟೆ. ಇವತ್ತು ಒಳ್ಳೆ ಚೆನ್ನಾಗಿ ಬೆಳೆ ಬಂದಿದೆ. ಅದನ್ನು ನಾವು ಅದನ್ನೇ ಈಗ ಜೀವನ ಜೀವನಕ್ಕೆ ಆಧಾರವಾಗಿ ಇಟ್ಕೊಂಡು ಜೀವನ ಮಾಡಬೇಕಾಗಿದೆ. ಯಾವುದೇ ಪೆನ್ಷನ್ ಇಲ್ಲ, ಏನಿಲ್ಲ, ಭಾಳ ಕಷ್ಟ ಆಗುತ್ತೆ. ಆದ್ರೂ ಸಹ ಪ್ರಯತ್ನ ಪಟ್ಕೊಂಡು ಮಾಡ್ತಾಯಿದ್ದೀವಿ. ಬೆಳೆ ಭೂಮಿ ತಾಯಿ ನಂಬಿ ನಂಬಿ ನಾವು ಕೆಲಸ ಮಾಡಿದರೆ ಅದು ನಮಗೆ ಒಂದು ಅವಕಾಶ ಮಾಡಿಕೊಡುತ್ತೆ, ಒಂದು ಜೀವನ ಮಾಡಲಿಕ್ಕೆ ಅವಕಾಶ ಆಗುತ್ತೆ ಅನಿಸುತ್ತೆ ನನ್ನ ನನ್ನ ಅಭಿಪ್ರಾಯ.
ಅಲ್ಲ ಸರ್, ಈಗ ಭೂಮಿ ತಾಯಿ ನಮ್ದವರು ಯಾರೂ ಹಾಳಾಗಿಲ್ಲ. ಆದರೆ ಇದಕ್ಕೆ ಒಂದು ಸರಿಯಾದ ಕ್ರಮ, ಈಗ ಕೆಲವು ಹುಡುಗರು ಏ ಅದು ಮಾಡಿದ್ರೆ ಅದು ಬರೋಲ್ಲ ಅಂತಾರೆ. ಈ ನಿಮ್ಮ ಅಂದಾಜು ಒಂದು ತಿಂಗಳಿಗೆ ಒಂದು ಮೂವತ್ತು ಸಾವಿರ ದುಡಿಯೋಕ್ಕಾಗಲ್ವಾ ಭೂ ಈ ಥರ ಬೆಳೆಗಳು ಮಾಡಿಕೊಂಡು?
ಖಂಡಿತ ದುಡಿಬೋದು.
ಹ್ಞೂ
ಮೂವತ್ತು ಸಾವಿರ ಬೇಡ, ಒಂದು ಇಪ್ಪತ್ತು ಸಾವಿರ ದುಡ್ಕೊಂಡ್ರೆ ಸಾಕು ತಿಂಗಳಿಗೆ. ಎಲ್ಲ ಖರ್ಚೆಲ್ಲ ಕಳಿಬೇಕಂದ್ರೆ ಖರ್ಚನ್ನು ಸೇರಿಸಿ ಇಪ್ಪತ್ತು ಸಾವಿರದ್ದು ಬಂದರೆ ಅದ್ರಾಗ ಏನೂ ಉಪಯೋಗ ಆಗಲ್ಲ, ಜೀವನನೂ ಮಾಡೋಕ್ಕಾಗಲ್ಲ, ಅದು ಏನು ಅನ್ಸಲ್ಲ.
ಹ್ಞೂ
ಒಂದು ಇಪ್ಪತ್ತು ಸಾವಿರ ಕೈಗೆ ಉಳಿದ್ರೂ ಈಗ ಬೆಂಗ್ಳೂರಿಗೆ ಹೋಗಿ ಮನೆ ಮಾಡ್ಕೊಂಡು ಅಲ್ಲಿ ತಿರುಗಾ
ಅಂದರೆ ಇದನ್ನು ನೀವು ಹೇಳೋ ರೀತಿ ಹೆಂಗೈತೆ ಅಂದರೆ, ಈಗ ಒಂದೇ ಬೆಳೆ ಮಾಡೋಂಗಿಲ್ಲ, ಇದರಲ್ಲೂ ಈ ಜಮೀನೊಳಗೆ ಒಂದು ಮೂರು ನಾಲ್ಕು ಬೆಳೆ ಮಾಡಿಕೊಂಡ್ರೆ.
ಎರಡು ಮೂರು ಬೆಳೆ ಮಾಡಬೇಕು. ಈಗ ಇದಾದ ನೆಕ್ಸ್ಟ್ ಇನ್ನೊಂದು ರೆಡಿ ಇರಬೇಕು.
ಹ್ಞೂ ಹಾಂ, ಈಗ ಅಂದರೆ ನೀವು ನೆಕ್ಸ್ಟ್ ಏನೋ ಅದೇನೋ ಮಾಡಿದಂಗೆ ಕಾಣ್ತೈತೆ ಮುಂದೆ, ಅದೇನೋ ಅದು.
ಅದಾತ ಮತ್ತೆ ಟೊಮೊಟೊ ಮಾಡಿದ್ದೀವಿ, ಅದು ಸಹ ಇನ್ನೇನು ಇನ್ನೊಂದು ಹದಿನೈದು ದಿವಸ ಫಸಲಿಗೆ ಬರ್ತಾಯಿದೆ.
ಹಾಂ, ಟೊಮೊಟೊ. ಹ್ಞೂ ಹ್ಞೂ ಹ್ಞೂ
ಹೀಗೆ ಪರ್ಯಾಯ ಬೆಳೆ ಮಾಡ್ಕೊಂಡು ನಮಗೆ ಖರ್ಚಿಗೆ ದುಡ್ಡು ಮಾಡ್ಕೊಂಡು ಜೀವನ ಮಾಡಲಿಕ್ಕೆ ಮುಂದೆ ಹೋಗ್ತಾಯಿದ್ದೀವಿ.
ಹ್ಞೂ ಹ್ಞೂ ಹಾಂ, ಇನ್ನು ಏನೇನು ಹಾಕಿದ್ದೀರಾ ನಿಮ್ಮ ಜಮೀನಲ್ಲಿ?
ಇನ್ನು ನಾವು ಬಾಳೆ ಹಾಕಿದ್ದೀವಿ, ಆಮೇಲೆ ಅಡಿಕೆ ಮಾಡಿದ್ದೀವಿ ತೆಂಗಿನೊಳಗೆ.
ಹಾಂ ಹಾಂ ಹ್ಞೂ
ಈ ಥರ ಎಲ್ಲ ಪರ್ಯಾಯ ಬೆಳೆ ಮಾಡ್ತಾಯಿರ್ತೀವಿ.
ಈಗ ಬಾಳೆ ಎಲ್ಲ ಎಷ್ಟು ದಿನದ ಬೆಳೆ ಅದು?
ಬಾಳೆ ಒಂಬತ್ತು ತಿಂಗಳು, ಹನ್ನೆರಡು ತಿಂಗಳಿಗೆ, ಹದಿಮೂರು ತಿಂಗಳಿಗೆ ಕಟಾವು ಬರೋದು.
ಹ್ಞೂ
ಅದು ಹದಿಮೂರು ತಿಂಗ್ಳಿಗೆ ಬಂದರೆ ಒಂದು ನಾ ಮೂರು ತಿಂಗಳಂತೂ ಇದ್ದೇ ಇರ್ತವೆ.
ಹ್ಞೂ ಹ್ಞೂ
ಒಂದು ಒಂದೊಂದು ಹತ್ತು ಹತ್ತು ಇಪ್ಪತ್ತು ಈ ಥರ ಬರ್ತಾಯಿರುತ್ತೆ.
ಬನ್ನಿ ಹಂಗೆ ಮಾತಾಡಿಕೊಂಡು ನಿಮ್ಮ ಬಾಳೆನ ನೋಡೋಣ. ಈಗೆಲ್ಲ ತೆಂಗಿಗೆ ಒಳ್ಳೆ ಬೆಲೆ ಇದೆಯಲ್ಲ ಅಡಿಕೆಗೆಲ್ಲ, ಅಡಿಕೆಗೆ ತೆಂಗಿಗೆ.
ಇದು ರೋಗ ಇರೋದ್ರಿಂದ ಅದು ಕಷ್ಟ ಆಗ್ತೈತೆ.
ಹ್ಞೂ ಹಾಂ ಹಾಂ
ರೋಗನೆಲ್ಲ ಕಂಟ್ರೋಲ್ ಮಾಡಬೇಕು. ಅದು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅಂತ ಗೊತ್ತೇ ಆಗ್ತಾಯಿಲ್ಲ.
ಹಾಂ
ಫಸಲೆಲ್ಲ ಈ ಸಲ ಇಳುವರಿ ಕಡಿಮೆ ಆಗಿದೆ.
ಹಾಂ, ಇದು ಬೇರೆಯವ್ರದ್ದಾ ಜಮೀನು?
ಬೇರೆ ಇರ್ತೀವಿ ಈ ಕಡೆ ನಮ್ಮದು ಇದೆಲ್ಲ ಅಡಿಕೆ ಹಾಕಿದ್ದೀವಿ.
ಹಾಂ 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 ಹ್ಞೂ
ಮೂರು ವರ್ಷ ಆಯ್ತು ಅಡಿಕೆ ಹಾಕಿ, ಎರಡು ವರ್ಷ ಆರು ತಿಂಗಳು.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಜೂನ್ ಬಂದರೆ ಮೂರು ವರ್ಷ ಆಯಿತು.
ಹ್ಞೂ
ಈ ಥರ ಇದ್ದಾವೆ. ಸ್ವಲ್ಪ ಮೇಂಟೆನೆನ್ಸ್ ಕಡಿಮೆ ಆಗಿ
ಹ್ಞೂ
ಕಡಿಮೆ ಇದಾಗಿದೆ.
ಗಿಡ ಒಂದು ಸ್ವಲ್ಪ ಇದಾಗಿದೆ. ಅದೇ ಇವಕ್ಕೆಲ್ಲ ಕ್ಲೀನಾಗಿ ಗೊಬ್ಬರ ಎಲ್ಲ ಕೊಟ್ಟರೆ ಮತ್ತೆ ಸರಿ ಆಗುತ್ತೆ.
ಹಾಂ ಹಾಂ ಈ ಥರ ಬಂದರೆ
ಎಷ್ಟು ದಿನದ್ದು ಸಸಿಗಳು ಸರ್ ಇವು?
ಎರಡು ತಿಂಗಳು, ಎರಡು ವರ್ಷ ಆರು ತಿಂಗಳು ಸಸಿ ಇದು.
ಹ್ಞೂ ಎರಡು ವರ್ಷ, ಇನ್ನು ಆರು ತಿಂಗಳು ಹೋದರೆ ಅಲ್ಲೇ ಒಂಬಳೆ ಹೊಡಿಬೋದು.
ಈ ಸಸಿ ಆರು ತಿಂಗಳು ಹೊಡೆಯುತ್ತೆ ಹೊಡೆಯುತ್ತೆ ಮೂರು ವರ್ಷಕ್ಕೆ ಹೊಡೆಯುತ್ತೆ, ಮೋಸ್ಟ್ಲಿ ಹೊಡೆಯುತ್ತೆ.
ಮೂರು ವರ್ಷಕ್ಕೆ ಹೊಡೀತವೆ. ಹ್ಞೂ ಹ್ಞೂ
ಎಲ್ಲ ಈ ಥರದವು ಹೊಡಿತವೆ.
ಈಗೆಲ್ಲವೂ ಈ ಥರ ಬರಬೇಕಾಯ್ತು. ಮೇಂಟೆನೆನ್ಸ್ ಕಡಿಮೆ ಮಾಡಲಾಗಿ ನೀವು ಒಂಚೂರು ಅದೇ ಒಂದು ಸ್ವಲ್ಪ ಕಮ್ಮಿ ಮಾಡಿರೋದ್ರಿಂದ ಹಿಂಗಾಗಿದೆ.
ಕಡಿಮೆ ಆಗಿ ಕೆಲವೊಂದೊಂದು
ಈಗ ಮತ್ತೆ ರೆಡಿ ಮಾಡ್ಕೊಬೇಕು.
ಹಾಂ ರೆಡಿ ಮಾಡಿ
ಇದರಲ್ಲೂ ಅಡಿಕೆಗೆ ಎಲ್ಲ ರೋಗ ಬರ್ಬೋದಲ್ಲ?
ರೋಗ ಬರುತ್ತೆ. ಮೊದಲೇ ಅಡ್ವಾನ್ಸಾಗಿ ಅವಕ್ಕೆಲ್ಲ ಬೇಕಾದ ಔಷಧಿಗಳನ್ನು ಸಿಂಪಡಣೆ ಮಾಡೋದ್ರಿಂದ
ಹಾಂ
ಇಳುವರಿ ಚೆನ್ನಾಗಿ ಕೊಡುತ್ತೆ, ಅಡಿಕೆ ಗಿಡನೂ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಹ್ಞೂ ಅದೇನದು ನೀರಿಂದ ಡ್ರಿಪ್ದು.
ಡ್ರಿಪ್ಪು ಡ್ರಿಪ್ ಮಾಡಿದ್ದೀವಿ.